ಯಾವುದೇ ಭಕ್ತರು ಕೇಳ್ತಾ ನಿಮ್ಮಲ್ಲೊಂದು ವಿನಂತಿ, ನೀವು ಖಾಲಿ ಬೀಳದಾರ ದಯವಿಟ್ಟು ಇಲ್ಲಿ ಬೀಳ್ಬೇಡಿ. ಅದು ನಂಗೆ ಸಮಾನ ಆಗಲ್ಲ. ಯಾಕೊತ್ತಾ, ನಾವು ತಿಂತಿರೋದು ನೀವು ಕೊಡೋ ಅಕ್ಕಿ, ನಾವು ತಿಂತಿರೋದು ನೀವು ಕೊಡೋ ಅನ್ನ, ಅಥವಾ ನೀವು ಕೊಡೋ ಬಟ್ಟೆನ ಹಾಕೊಳ್ಳೋದು ನಾವು. ಈಗ ಯಾರೋ ತಂಗಿ ನೋಡೋದು ಮದುವೆ ಆಯ್ತು, ಬಟ್ಟೆ ತಂದು ಕೊಟ್ಲು. ಇಲ್ಲಿ ನೀವು ಖಾಲಿ ಬಿದ್ದರೆ ನಮ್ಗೆ ಸೇರಿಸಲ್ಲ, ನಂಗೆ ನೆಮ್ಮದಿ ಸಿಗಲ್ಲ. ಯಾಕೊತ್ತಾ, ಈ ಖಾಲಿ ಬೀಳಂಗಿದ್ರೆ ಊಟ ಮಾಡಿ ಫಸ್ಟ್, ಅರ್ಥ ಆಗ್ತದ? ಇಲ್ಲಿ ಖಾಲಿ ಇಲ್ಲಿ ಮುಟ್ಟೋಗಿ ಪರವಾಗಿಲ್ಲ, ನನ್ ಮುಟ್ಬೋದು, ಏನ್ ನಾನೇ ಅನ್ಕೊಳ್ಳಲ್ಲ, ಮುಟ್ಟೋಗಿ ಪರವಾಗಿಲ್ಲ. ಆದ್ರೆ ಖಾಲಿ ಬೀಳ್ಬೇಡಿ. ಯಾಕಂದ್ರೆ ಕಾಲಿಗೆ ಮುಟ್ಟಿ ಅದೇ ಕೈ ಪ್ರಸಾದ ತಿಂದ್ರೆ ನಮಗೆ ಸೇರಿಸಲ್ಲ, ಒಂದ್ ನಮಗೆ ಸಮಾಧಾನ ಆಗಲ್ಲ. ಯಾಕೊತ್ತಾ, ನೀವು ಕಾಣಿಕೆ ದುಡ್ಡು ಹಾಕಿರಲ್ವಾ? ಹಾಕಿಲ್ವ? ಕಾಣಿಕೆ ದುಡ್ಡು ಹಾಕಿರ, ಅಕ್ಕಿ ತಂದು ಕೊಟ್ಟಿರ, ಬೆಲ್ಲ ತಂದು ಕೊಟ್ಟಿರ, ಬಟ್ಟೆ ತಂದು ಕೊಟ್ಟಾರ, ನಿಮ್ದೇ ಋಣ ಐತಿ, ಅದೇ ಋಣ ಸಾಕು ನಮ್ಗೆ. ಅರ್ಥ ಆಗ್ತಾ? ಇಲ್ಲಿ ನೋಡಿ, ನೆಗೆಟ್ ಕೇಳಿ ಗಲಾಟೆ ಮಾಡಿ, ಹೆಣ್ಮಕ್ಳ ಗಲಾಟೆ ಮಾಡ್ಬೇಡಿ. ಸುಮ್ಕೇರ.
ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ.
ಇಲ್ಲಿ ನೋಡಿ, ಇಲ್ಲಿ ಒಂದೇ ವಿಷಯ ಹೇಳೋದು ನಾನು, ದಯವಿಟ್ಟು ಊಟದಲ್ಲೇನೋ ಕಾರಣಗಲ್ಲ ಹಾಕಿ ಕೈ ತಕೊಳ್ಳಿ. ಕೈಕಾಲು ಚೆನ್ನಾಗಿರೋರು, ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಡಸ್ಟ್ಬಿನ್ ಹಾಕಿ ಅಕ್ಕಪಕ್ಕ ಎಲ್ಲ ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ, ತೆಗಿಬೇಕಾಗುತ್ತೆ ನಾವು. ಅದಾದ ನೋಡಿ, ಇಲ್ಲಿ ಯಾರು ಗುರುಗಳು ಸ್ವಾಮಿಯರು ಪವಾಡ ಪುರುಷಿಲ್ಲ, ನೆನಪಿಲ್ಲ ನಿಮಗೆ. ನಮ್ಮ ದೇವಸ್ಥಾನಕ್ಕೆ ಕವಡೆ ಹಾಕೋದು, ಶಾಸ್ತ್ರ ಹೇಳೋದು, ಏನಾರ ಮಾಡೋದು ಎಲ್ಲ ಏನಿಲ್ಲ. ನಿಮ್ ಭಕ್ತನ ಸುದ್ದಾಡ್ಬೇಕಷ್ಟೇ. ಯಾವ್ದಾದ್ರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿಂದಿಲ್ಲ. ಅರ್ಥ ಆಗುತ್ತಾ? ದೇವ್ರ ಸಿರಿತಾನೆ ಬದಲು ಮಾಮೂಲಿ ಸಿರಿತಾನೆ 100 ರೂಪಾಯಿ ಕೊಟ್ಟು ಎಡ್ತಾನೆ, ಪರವಾಗಿಲ್ಲ. ಆಯ್ತಾ? ಇನ್ನು ಮಕ್ಕಳುಗಳಿಗೆ 4 ವರ್ಷ 5 ವರ್ಷ ಮಕ್ಕಳು ಪ್ಲೇಟ್ ಕೊಡಲ್ಲ, 2 ರೂಪಾಯಿ ದುಡ್ಡು ವೇಸ್ಟ್ ಆಗುತ್ತೆ, ಪ್ಲಸ್ ಅನ್ನ ವೇಸ್ಟ್ ಮಾಡ್ತಾರೆ. ಅನ್ನ ವೇಸ್ಟ್ ಮಾಡ್ಬೇಡಿ, 2 ಸರಿ ಬೇಕಾದ್ರೆ ಬನ್ನಿ. ದಯವಿಟ್ಟು ಯಾರ್ದು ಅನ್ನ ಎಸಿಬಾರ್ದು ಅಲ್ಲಿ, ಗೊತ್ತಾಯ್ತಾ? ಬೇಡ ಹೋದ್ರೆ ಹಂಗೆ ಹೋಗಿ, ಬೇಕಾದ್ರೆ 2 ಸರಿ ಬನ್ನಿ. ಕೊಡ್ಲಾ? ಕೊಡ್ಲಾ? ಬೇಡವಾ?
ಕೊಡಿ ಅಪ್ಪಾಜಿ.
ಮತ್ತೆ ಗಲಾಟೆ ಮಾಡ್ತೀರಾ? ಮಾಡ್ತೀರಾ ಮಾಡಲ್ವಾ? ನೋಡಿ, ನಮಗೆ ಗೊತ್ತಾಗ್ತದೆ ನೀವು ದೂರಿಂದ ಬಂದೀರಾ ಅಂತ, ಹೋಗೋದ್ ಕಷ್ಟ ಅಂತ ಗೊತ್ತು. ಬಟ್ ಏನಂದ್ರೆ ವಾಪಸ್ ಹೋಗೋದ್ ಕಷ್ಟ ಅನ್ನಲ್ಲ, ಬರದೇ ಬಂದಿರಂತ ಹುಡುಕೊಂಡು ದೇವ್ರನ್ನ, ದೇವ್ರು ನಿಮ್ಗೆ ಕರ್ಕೊಂಡ್ ಬಂದಿತ್ತೆ, ಮತ್ತೆ ನಿಮ್ಗೆ ವಾಪಸ್ ಕಳ್ಸುತ್ತೆ. ಯಾವಾಗ ಹೋಗ್ತೀವಿ ಹೋಗ್ತೀರಲ್ಲ, ಸಾಯ್ಬೇಕು ಅಂತ ಹಣೆ ಬಂದ್ರೆ ನೀವು ಇಲ್ಲೇ ಸಾಯ್ಬೇಕಾಗತ್ತೆ. ಅದಕ್ಕೆ ನೀವು ಹಂಗ್ ಆಡ್ಬಾರ್ದು. ಗೊತ್ತಾಯ್ತಾ? ನನ್ಗೆ ಬೇಜಾರಾದ ಸಂಗತಿ ಏನು, ದೂರಿಂದ ಬಂದಿರಿ ಸಂತೋಷ, ಅನ್ನ ಕೊಡ್ತೀರಿ ಸಂತೋಷ, ಸಾಯಲ್ವಲ್ಲ ಯಾಕೆ? ಎಂತ ಜಾಗ ನೋಡಿ ಒಂದ್ಸರಿ, 1 ರೂಪಾಯಿ ದುಡ್ಡು ಕೇಳಲ್ಲ. ತಣ್ಣ ತಣ್ಣಗಲ್ಲಿ ಅರಸಿ ಮರ ಉದ್ಭವ ಐತೆ, ಹಳ್ಳಿ ಮರ ಉದ್ಭವ ಐತೆ, ಉದ್ಭವ ಬಾವಿ ಐತೆ, ಉದ್ಭವ ಉತ್ತೈತೆ, ಎಲ್ಲ ಬಡದ ಮಾಡ್ಕೊಂಡು ನೀವು ಉತ್ತ ಕುಡ್ತಿದ್ವಿ, ಅಲ್ಲಿ ಉತ್ತು ಮಾಡ್ಬಾರ್ದು, ಯಾರೋ ಮನೆ ಉಲ್ಡಾಡ್ತಿದ್ರು. ಹಂಗ ಎಲ್ಲ ಸ್ಟಾಪ್ ಆಗಿದೆ. ಇನ್ನೊಂದು ಏನಂತೆ, ನಾಯಿಗಳು ಕಡಿತ ಹುಷಾರು. ಮಕ್ಕಳ ಕೈಯಲ್ಲಿ ಅನ್ನ ಇದ್ರೆ ಮಕ್ಕಳ ಕೈಲಿ ಬಿಸಿದ್ರೆ ನಾಯಿ ಕಡಿತ, ನಾವು ಜವಾಬ್ದಾರಲ್ಲ, ನೀವೇ ಮಾಡಿರೋದು. ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಹಾಕಿ ಹಾಕಿ ರೂಢಿ ಮಾಡಿದ್ರಿ ನೀವು. ಆಯ್ತಾ? ಪ್ರಸಾದ ಕೊಡ್ತೀನಂತೆ.
ಕೊಡಪ್ಪ, ಅನೌನ್ಸ್ಮೆಂಟ್ ಮಾಡ್ತೀನಿ ಸೈಡ್ ಬರೋ.
ಬಾಕಯ್ಯ ಬಾರವಾ, ಬನ್ನಿ, ಮೊದ್ಲು ಇಸ್ಕೊಂಡು ಹೋಗ್ಬಿಡಿ.
ಅದೃಷ್ಟ.
ನೋಡಿ, ಯಾರೇ ಆಟೋ ಡ್ರೈವರ್ ಸಮೇತ ಯಾವುದೇ ಡ್ರೈವರ್, ಯಾವುದೇ ಚಾಲಕರು, ಅಲ್ಲಿ ಯಾವುದೇ ಚಾಲಕರಿದ್ರೆ ದಯವಿಟ್ಟು ಪ್ರಸಾದ ಬನ್ನಿಯಪ್ಪ.
ಲಾಸ್ಟ್ ಲಾಸ್ಟಿಗೆ ಹೋಗ್ಬಿಡಿ.
ಇಲ್ಲಿ ಪ್ರಸಾದ ಸಿಗಲ್ಲ. ನಿಮ್ಮ ನಿಮ್ಮ ಡ್ರೈವರ್ಗಳನ್ನ ದಯವಿಟ್ಟು ಕರೀರಿ. ಮೇಲಾಗಿ ನಿಧಾನಕ್ಕೆ ಮನೆಗೆ ಹೋಗಿ, ಆಯ್ತಾ?
ಕೊಡಪ್ಪ.
ಅಣ್ಣ, ಇವ್ರಿಗೂ ಒಂದು ಹಾಕ್ಸ್ಕೊಳೋಣ, ಇವ್ರಿಗೆ ಪ್ರೆಗ್ನೆಂಟ್ ಇದ್ದಾರೆ.
ಯಾರಪ್ಪ ಕಳ್ಸಿದ್ ಮಾಮ ಅಂತ ನಿಮ್ಮನ್ನ? ಹೇಳ್ಕೊಟ್ಟಿರ್ತಾರಲ್ವ ಮಾಮ?
ಎಲ್ಲ ಲಾಸ್ಟಿಗೆ ಹೋಗ್ಬಿಡಿ. ಲಾಸ್ಟ್ ಲಾಸ್ಟ್ ಕಾಲು ಕೈ ತೊಳ್ಕೊಂತೀರ, ಹತ್ ಕಡೆಗೆ ಹೋಗ್ಬಿಟ್ಟು ಹತ್ ಕಡೆಗೆ ಪ್ಲೇಟ್ಗಳು ಹಾಕಿ ಗಲೀಜ್ ಮಾಡ್ಬೇಡಿ.
ಬರ ಬರ ಈ ಕಡೆಗೆ ಮುಂದೆ ನೋಡ್ಕೊಂಬರ್ರವ, ಮುಂದೆ ನೋಡ್ಕೊಂಬನ್ನಿ.
ಕೊಡಿಯಮ್ಮ. ಓ ಅಜ್ಜಿ ನೋಡು,
ಲೈನ್ ಬರ್ಬೇಕು, ಲೈನ್ ಲೈನ್ ಬನ್ನಿ,
ನಿನ್ನ ಮುಂದೆ ಅಲ್ಲ,
ಲೈನ್ ಲೈನ್ ಬರ್ರಿ. ಪ್ರಸಾದಕ್ಕೆ ಎಲ್ಲ ಕ್ಯೂ ನಿಂತ್ಕೊಳ್ಳಿ. ಹತ್ ಕಡೆಯಿಂದ ಬನ್ನಿ.
ನಿನ್ನ ಮುಂದೆ ಇವರೆಲ್ಲ ವೇಸ್ಟ್ ಬಾಜಿ. ಯಾವ ಊರು ಬಾ?
ಬೇಡ ಬೇಡ. ಅಲ್ಲ ಬ್ಯಾಗ್ ತೆಗೀರಿ, ಒಂದು ಅಜ್ಜಿ ಜಾಗ ಬಿಡಿ ಸ್ವಲ್ಪ.
ಆ ಕಡೆ ಪಾಸ್ ಆಗ್ರ ಬಾಸ್ ಬರ್ತಾನೆ.
ಜಾಗ ಬಿಟ್ಕೊಡಿ, ಅಜ್ಜಿ ಕೂತ್ಕೊಳ್ಳಿ.
ಅದು ಹುಷಾರಪ್ಪ, ಆಯ್ತು. ಯಾರು ಜಾಗ ಬಿಡ್ತೀರ? ಅಜ್ಜಿ ಬಂತೀರಾ?
ಬನ್ನಿ ಬನ್ನಿ, ಆದವ್ರೆಲ್ಲ ಹೋಗಿ ಸೈಡ್ ಬಿಡಿ, ಸೈಡ್ ಬಿಡಿ.
ಏನಮ್ಮ ನಿಮಗೆ ಪೇಷಂಟ ನೀವು? ಅಂಕಲ್ ನಾಲ್ಕು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹೋಗೋಣ, ಲಾಸ್ಟಿಗೆ ಹೋಗೋಣ.
ಕೂತ್ಕೊಮ್ಮ, ನೀವು ಕೂತ್ಕೊಮ್ಮ, ಬ್ಯಾಗ್ ತೆಗಿ. ಇರಲಿ ಇರಲಿ, ಮುಖ ಬಾ, ಮಲ್ಕೊಂಡ ಹುಷಾರಿಲ್ಲ, ಮಲ್ಕೊಂಡ ಮಲ್ಕೊಂಡ. ಹೋಗ್ಬೇಕಾದ್ರೆ ಕಲ್ಲಿಲ್ಲೇ ಬಿಟ್ಟೋಗು, ಗೊತ್ತಾಯ್ತಾ? ಶೂ ನೋಡಿದ್ದೆ, ಪರಿಚಯಗಳು ಎಸ್ಬಿಡ್ತಾರೆ, ಪರಿಚಯ ಕೊಡ್ಬಾರ್ದು ಜನಗಳಿಗೆ, ಏನು ಕೊಡ್ಬಾರ್ದು ಕಣ.
ಕಣೆ
ಅನಾನುಕೂಲ ಜನ ಅನುಕೂಲ ಮಾಡೋದು ಅನಾನುಕೂಲ ಮಾಡ್ತಾರೆ. ಎಷ್ಟು ಅನುಕೂಲ ಮಾಡ್ತೀರಾ?
ಎಲ್ಲ ಲಾಸ್ಟ್ ಹೋಗಿ, ಪ್ಲೇಟ್ ಎಲ್ಲ ಲಾಸ್ಟಿಗೆ ಹಾಕ್ಬಿಡಿ.
ಇಕ್ಕಮ್ಮ ಇಲ್ಲಿ, ಇಕ್ಕಮ್ಮ ಇಲ್ಲಿ.
ಪ್ರಸಾದ ಹಾಕಿರೋದ್ರ ಹತ್ರ.
ಯಾವ
ಬನ್ನಿಣ ಬನ್ನಿಣ, ಬನ್ನಿ ಬನ್ನಿ. ಅಲ್ಲಿ ಕ್ಯೂ ನಿಂತಿದಾರೆ, ಅಲ್ಲೋ ಅವ್ರನ್ನ ಬಿಟ್ಕೊಡಿ ಫಸ್ಟ್. ಅವ್ರು ಅವಾಗಿಂದ ನಿಂತಿದ್ದಾರೆ.
ಊಟ ಮಾಡಿ ನಾವು ಹೇಳಿದ್ದೆ ನಾವು ಊಟ ಮಾಡಿ ಮುಟ್ಟೋದು ಬೇಡ ಅಂತ. ಫಸ್ಟ್ ಊಟ ಮಾಡಿ
ವಾ ವಾ
ಹೇಳಿದ್ರೆ ಕೇಳೋದಲ್ಲ ನೀವೆಲ್ಲ. ಪ್ರಸಾದ ತಿನ್ನಿ, ಕೈಯಲ್ಲಿ ಕೊಳೆ ಆಗ್ತದೆ ಅಂತ. ಬರ್ರಿ ಬರ್ರಿ ಬರ್ರಿ, ಬೇರೆ ಬರ್ರಿ ಬರ್ರಿ.
ಜಾಗ ಬಿಡಿ, ಅಲ್ಲಿ ದೇವಸ್ಥಾನ ದರ್ಶನಕ್ಕೆ ಹೋಗೋರ್ಗೆ ಜಾಗ ಬಿಡಿ.
ಅಕ್ಕ ಇಲ್ಲಿ ನೋಡಿ, ಈ ಕಡೆ ಬಂದ್ಬಿಡ್ಬೇಕು.
ಜಾಗ ಬಂದ್ಬಿಟ್ಟು ಸೈಡ್ ಬಿಡ್ರಿ, ಬರೀ ಸೈಡ್ ಬನ್ನಿ.
ಚೆಲ್ಬೇಡ, ಚೆಲ್ಬೇಡ, ಚೆಲ್ತಿಲ್ಲ.
ಹ್ಞೂ
ಎಷ್ಟ್ ಬೇಕಷ್ಟು ಕೇಳ್ಬಿಟ್ಟು ಹಾಕ್ಸೋಳಿ, ವೇಸ್ಟ್ ಮಾಡಕ್
ಬರ್ರಿ ಬರ್ರಿ ಬರ್ರಿ.
ಅಣೆ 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 ಅಣೆ, ಒಂದಿಷ್ಟು ಅನ್ನದ ಎತ್ಕೆ ಅಣೆ.
ಹೋಗ್ಬಿಡಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಅಂತಂತ.
ಅಲ್ಲಿ ಅನ್ನದಗಳು
ಕೊಡಿ ಒಂದು ಪ್ಲೇಟ್, ಒಂದು ಪ್ಲೇಟ್. ಬೇಡ ಬೇಡ, ಸಾಕಾಗತ್ತಮ್ಮ.
ಆ ಕಡೆ ಕುತ್ಕೊಂಡು ತಿನ್ರಕ್ಕಯ್ಯ.
ಅಣ್ಣ ತೊಳಿ.
ಅಬ್ಬ ಬಂತು ಬಂತು. ಕೈ ನಡುತ್ತವಲ್ಲ, ವಯಸ್ಸಾದ ನಿಂತ್ಕೊಳ್ಳಂಗೆ ಆಡ್ತೀರ ನಮ್ಮ ಮಗನ. ಕೈ ಅಕ್ಕ ಅಂತೀರು ಐತೆ ಒಬ್ಬರೇ ಇಬ್ಬರು ಎಂತೀರ ನಿಮಗೆ ಒಂದೇ.
ಏ ಒಂದೇ ಅಣ್ಣ.
ಅಲ್ಲೊಂಟವ ಕುತ್ಕೊಂಡು ಆರಾಮ ತಿನ್ನೋಗ್ರಕ್ಕಯ್ಯ.
ಬರ್ರಿ ಬರ್ರಿ ಬರ್ರಿ.
ಜೈ.
ಹಂಗೆ ಯಾರೋ ಹ್ಯಾಂಡಿಕ್ಯಾಪ್ ಕೂತಿರು ಕೊಡ ಅಂತದೆ. ಇಬ್ರು ಒಬ್ರು ಬಂದು ಇಸ್ಕೋಬೋದಲ್ವಾ? ಏನ್ ಬಿಲ್ಡಪ್ ಕೊಡ್ತೀರಿ ಇಬ್ರು ಗಂಡ ಹೆಂಡತಿ? ನಿಲ್ಸವನಿಗೆ ಇಸ್ಕೋ ಹೋಗಿ ನಿಲ್ಸಮ್ಮ ಫಸ್ಟು
ಅಣ್ಣ ಸ್ವಲ್ಪ ಸ್ವಲ್ಪ ಯಾಕೆ ಅಣ್ಣ
ಅಲ್ವಾ? ತಿನ್ಸಕ ಸಾಯ್ತಾರೆ ಫಸ್ಟ್. ಮಗಿ ತಿನ್ಸಿದ್ರೆ ಬರೀ ಬಿಲ್ಡಪ್, ಮನೆಗೆ ಹೋಗ್ಬೇಕು.
ಎಲ್ಲ ತಿನ್ಕೊಂಡು ಹೋಗ್ತಾರೆ. ಅವಾಗಿಂದ ಅವ್ರು ಕಾಯ್ತಿಲ್ವಾ ನೋಡಿ, ಅಷ್ಟು ಜನ ತಾಳ್ಮೆಯಿಂದ ಕಾಯ್ತಿಲ್ವಾ? ಲೈನ್ ಬರ್ರಿ, ಅದ್ ಕಡೆ ಹೋಗಿ ಲೈನ್ ಬರ್ರಿ.
ಲೈಟು
ಪ್ರಸಾದ ತಿಂದ್ಮೇಲೆ ಲಾಸ್ಟ್ ಅಲ್ಲಿ ಅಲ್ಲಿ ಪ್ಲೇಟ್ಗಳು ಹಾಕ್ಬೇಕು, ಡಿಶ್ಮನಿಗೆ ಹಾಕ್ಬೇಡ್ರಿ.
ಬೇಡ ಬೇಡ, ಮುಂದೆ ಬೇಡ.
ಎಷ್ಟ್ ಬೇಕಷ್ಟು ಕೇಳ್ಬಿಟ್ಟು ಹಾಕ್ಸೋಳಿ. ಸ್ವಲ್ಪ ಬೇಕಾ ಇಲ್ಲ ಜಾಸ್ತಿ ಬೇಕಾ ಅಂದ್ಬಿಟ್ಟು ಇನ್ನೊಂದ್ಸಲ ಇದೆ.
ಹೌದಾ?
ಆ ಜಾಗ ಬಿಡಿ, ಪ್ರಸಾದ ಎತ್ಕೊಂಡು ಹೋಗೋರ್ಗೆ ಜಾಗ ಬಿಡಿ. ಬರ್ರಿ ಇದ್ ಕಡೆ, ಇದ್ ಕಡೆ ಬಂದೆ.
ಹುಟ್ಟುಹಬ್ಬ ಶುಭಾಶಯಗಳು ಮಗುವಿಗೆ. ಏನು ನೋಡಿ ಇವತ್ತು ಚಿರಂತ ಹುಟ್ಟಹಬ್ಬ ಅಂತ ಎಲ್ಲ ಒಂದ್ಸರಿ ಹಂಗೆ ಒಂದ್ಸರಿ ವಿಶ್ ಮಾಡ್ಬಿಡಿ. ಹುಟ್ಟಹಬ್ಬ ಶುಭಾಶಯ ಮಗ, ದೇವ್ರ ಆಯಸ್ಸಾರ ಕೊಡ್ಲಿ. ಪ್ರಸಾದ ಅಂತ ಪ್ರಸಾದ
ಬನ್ನಿ ಅಕ್ಕ, ಇಸ್ಕೊಂಡು ಬನ್ನಿ ಅಕ್ಕ, ಬನ್ನಿ ಅಕ್ಕ, ಜಾಗ ಬಿಡಿ ಅವ್ರಿಗೆ, ಜಾಗ ಬಿಡಿ.
ಪ್ರಸಾದ ಎಲ್ಲ ಖಾಲಿ ಬಿಡ್ತೀನಿ, ಬರಲ್ಲ. ಶಿವಣ್ಣ ತೀರ್ಥ ಪ್ರಸಾದ ಮಾಡಿ, ಟೈಮ್ ಆಗ್ಬಿಡ್ತು.
ಅಣ್ಣ ಈ ಕಡೆ.
ಅಣ್ಣ ಇದ್ಕಡೆ ಬನ್ನಿ ಅಣ್ಣ, ಇದ್ಕಡೆ ಬನ್ನಿ.
ಇಸ್ಕೊಂಬ ಅಲ್ಲೇ ತಂಗಿ, ಇಸ್ಕೊ ನೀನು. ಏ ಲಾಯರಪ್ಪ, ಏ ಲಾಯರ, ಓಡು ಓಡು ಬೇಗ ಓಡು, ಅದು ಸಾಯಂಕಾಲ ಹೊಟ್ಟೆ ನೋಡ್ಕೊಳ್ಳಿ, ಮನೆಗೆಲ್ಲ ಹೋಗಿ. ಅಕ್ಕಿ ಅಲ್ಲಿ ಕೊಡಪ್ಪ.